ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಪ್ರತಿ ತಿಂಗಳು ಉಚಿತವಾಗಿ 1,000 ರೂಪಾಯಿ ಕೊಡುವಂಥ ಒಂದು ಹೊಸ ಯೋಜನೆನ ಜಾರಿಗೆ ತರ್ತಾ ಇದ್ದಾರೆ. ಇವಾಗ ನಮ್ಮ ಕರ್ನಾಟಕದ ಏನು ಗೃಹಲಕ್ಷ್ಮಿ ಯೋಜನೆ ಹಣ ಕೊಡ್ತಾ ಇದ್ದಾರಲ್ವ, ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ತಂದಿದ್ದಾರಲ್ಲ, ಅದೇ ರೀತಿಯಾದಂಥ ಯೋಜನೆನ ಇವಾಗ ಕೇಂದ್ರ ಸರ್ಕಾರದಿಂದನೂ ಕೂಡ ಜಾರಿಗೆ ತರ್ತಾ ಇದ್ದಾರೆ. ಹಾಗಾದರೆ ಅದು ಯಾವ ಯೋಜನೆ, ಹೇಗೆ ಅರ್ಜಿನ ಸಲ್ಲಿಸೋದು, ಯಾರಿಗೆಲ್ಲ ಹಣ ಸಿಗುತ್ತೆ, ಎಲ್ಲ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆ್ಯಂಡ್ ಇದು ಒಂದೇ ಅಲ್ಲ, ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆನೂ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ದೆ, ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನಮ್ಮ ಕರ್ನಾಟಕದಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆ ಹಣನ ಜಾರಿಗೆ ತಂದು ಅದರಲ್ಲಿ 2-2 ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರಲ್ವ. ಸೊ ಇವಾಗ ಕಾಂಗ್ರೆಸ್ ಸರ್ಕಾರಕ್ಕೆ ಟಕ್ಕರ್ ಕೊಡಬೇಕಂತ ಹೇಳ್ಬಿಟ್ಟು ಇವಾಗ BJP ಸರ್ಕಾರ ಅಲ್ವಾ ಈಗ ಸೆಂಟ್ರಲಲ್ಲಿರೋದು, ಅವರು ಕೂಡ ಒಂದು ಯೋಜನೆನ ಜಾರಿಗೆ ತರ್ತಾ ಇದ್ದಾರೆ. ಇದು ನಮ್ಮ ಕರ್ನಾಟಕಕ್ಕೆ ಮಾತ್ರನೇ ಕೊಡ್ತಾ ಇರಲಿಲ್ಲ, ಇಡೀ ದೇಶದಾದ್ಯಂತ ಈ ಒಂದು ಯೋಜನೆನ ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದು 100% ನಿಜಾನೇ. ಈ ಏನು ಮಹಿಳೆಯರಿಗೆ ಈ ರೀತಿ ಕೊಡೋದ್ರಿಂದ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮಹಿಳೆಯರ ಸಬಲೀಕರಣನೂ ಕೂಡ ಆಗುತ್ತೆ, ಜೊತೆಗೆ ಮಧ್ಯಮ ವರ್ಗದವರು ಅಥವಾ ಬಡವರಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಯೋಜನೆನ ಕೇಂದ್ರ ಸರ್ಕಾರದಿಂದನೂ ಕೂಡ ಜಾರಿಗೆ ತರ್ತಾ ಇದ್ದಾರೆ. ಇದನ್ನು ಖುದ್ದಾಗಿ ಹಣಕಾಸು ಸಚಿವೆ ಆದಂಥ ನಿರ್ಮಲಾ ಸೀತಾರಾಮನ್ ಮೇಡಮ್ ಆಲ್ರೆಡಿ ಈ ಒಂದು ಪ್ಲ್ಯಾನ್ ಬಗ್ಗೆ ಆಲ್ರೆಡಿ ಎಲ್ಲ ಡಿಸ್ಕಷನ್ ಮಾಡಿ ಪ್ರಧಾನಮಂತ್ರಿಗಳ ಹತ್ರನೂ ಕೂಡ ಮಾತಾಡಿದ್ದಾರೆ. ಈ ಒಂದು ಯೋಜನೆನ ಜಾರಿಗೆ ತರೋಣ. ಇವಾಗ ಏನೇ ನೀವು ನೋಡಿರ್ಬೋದು, ಕಾಂಗ್ರೆಸ್ ಸರ್ಕಾರ ಎಲ್ಲ ಕಡೆನೂ ಕೂಡ, ನಮ್ಮದೊಂದೇ ಸ್ಟೇಟ್ ಅಂತ ಅಲ್ಲ, ಈಗ ಆಲ್ರೆಡಿ 2-3 ಸ್ಟೇಟಲ್ಲೂ ಕೂಡ ಈ ಥರ ನಾವು ಉಚಿತವಾಗಿ ಪ್ರತಿ ತಿಂಗಳು 2,000 ರೂಪಾಯಿಗೆ ನಮ್ಮ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನಾ ಅಂತ ಹೇಳ್ಬಿಟ್ಟು ಜಾರಿಗೆ ತಂದಿದ್ದಾರೆ. ಅದೇ ರೀತಿಯಾದಂಥ ಯೋಜನೆನ ಮಹಾರಾಷ್ಟ್ರದಲ್ಲೂ ಕೂಡ ತಂದಿದ್ದಾರೆ, ಜೊತೆಗೆ ಒಡಿಸ್ಸಾದಲ್ಲೇ ತಂದಿದ್ದಾರೆ. ಸೊ ಈ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ಉಚಿತವಾಗಿ ದುಡ್ಡು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಅವ್ರ ಮನಸ್ಸುಗಳನ್ನ ಸೆಳೀತಾ ಇದ್ದಾರಲ್ಲ. ಸೊ ಹಾಗಾಗಿ ನಾವು ಯಾಕೊಂದು ಯೋಜನೆನ ಜಾರಿಗೆ ತರಬಾರ್ದು, ನಾವು ತರೋದ್ರಿಂದನೂ ಕೂಡ ಎಷ್ಟೋ ಹೆಲ್ಪ್ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಇದನ್ನು ಕೂಡ ಒಂದು ಯೋಜನೆನ ಮಾಡಿ ಇವಾಗ ಅವರು ಕೂಡ ಪ್ರತಿ ತಿಂಗಳು ಕೂಡ 1,000 ರೂಪಾಯಿ ಕೊಡುವಂಥ ಒಂದು ಯೋಜನೆನ ಫೆಬ್ರವರಿಯಿಂದಲೇ ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇವಾಗ ಫೆಬ್ರವರಿನಲ್ಲಿ ಯೂನಿಯನ್ ಬಜೆಟ್ ಇರುತ್ತಲ್ಲ, ಸೊ ಹಾಗಾಗಿ ಆ ಬಜೆಟಲ್ಲಿ ಘೋಷಣೆ ಆಗುತ್ತೆ ಅಂತಲೂ ಕೂಡ ತಿಳಿಸಿದ್ದಾರೆ. ಆ ಬಜೆಟಲ್ಲಿ ಆಗುತ್ತೆ. ಆಲ್ಮೋಸ್ಟ್ ಫೆಬ್ರವರಿ ಮಾರ್ಚಿಂದಲೇ ಈ ಒಂದು ಯೋಜನೆ ಜಾರಿಗೆ ಬರ್ಬೋದು ಅನಿಸುತ್ತೆ. ಇವಾಗ ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ 2,000 ಸಿಗುತ್ತೆ. ಇವಾಗ ಕೇಂದ್ರ ಸರ್ಕಾರದಿಂದ ಏನಾದರೂ ಈ ಒಂದು ಯೋಜನೆನ ಕೊಟ್ಟರು ಅಂತಂದರೆ ಅದರಲ್ಲಿ 1,000 ರೂಪಾಯಿ ಸಿಗುತ್ತೆ. ಅದು 1,000 ಅಂತೇನು ಫಿಕ್ಸ್ ಇಲ್ಲ, ಮಿನಿಮಮ್ 1,000 ರೂಪಾಯಿಂದ ಕೊಡಬೇಕಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅವರ ಫೈನಾನ್ಸು ಕೂಡ ನೋಡ್ಕೊಂಡು ಸರ್ಕಾರ ಫಿಕ್ಸ್ ಮಾಡ್ಬೋದು ಅನಿಸುತ್ತೆ. 1,000 ರೂಪಾಯಿ ಸಿಗ್ಬೋದು ಅಥವಾ 1,500 ರೂಪಾಯಿ ಸಿಗ್ಬೋದು, ಬಟ್ 1,000 ರೂಪಾಯಿ ಅಂತ ಕೂಡ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸಿದ್ದಾರೆ. ನೋಡೋಣ 1,000 ರೂಪಾಯಿ ಮೇಲೆ ಎಷ್ಟು ಸಿಗುತ್ತೆ ಅಥವಾ 1,000 ರೂಪಾಯಿನೇ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಇವಾಗ ನೋಡಿರ್ಬೋದು, ಮಹಾರಾಷ್ಟ್ರದಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ಯೋಜನೆನ ತಂದಿದ್ದಾರೆ. ಅಲ್ಲಿ 1,500 ರೂಪಾಯಿ ಕೊಡ್ತಾ ಇದ್ದಾರೆ. ಇನ್ನು ಒಡಿಸ್ಸಾದಲ್ಲಿ ಬಂದು ವರ್ಷಕ್ಕೆ 10,000 ರೂಪಾಯಿ ಅಂತ ಕೊಡ್ತಾ ಇದ್ದಾರೆ. ಅದು ಸ್ವಲ್ಪ ಕಡಿಮೆ, ಯಾಕಂದರೆ ಆಯಾ ಸ್ಟೇಟಲ್ಲಿರುವಂಥ ಫೈನಾನ್ಸು ಅಲ್ಲೇ ಬಜೆಟು ಅವರು ನೋಡ್ಕೊಂಡು ಕೊಡಬೇಕಲ್ವ. ಸೊ ಹಾಗಾಗಿ ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ಆಗುತ್ತೋ ಯಾವ ರಾಜ್ಯದಲ್ಲಿ ಕೊಡೋದಕ್ಕೆ ಅಷ್ಟಷ್ಟನ್ನ ಕೊಡ್ತಾ ಇದ್ದಾರೆ. ಸೊ ಇವಾಗ ಏನು ನಮ್ಮ ಕರ್ನಾಟಕದಲ್ಲಿ 2,000 ರೂಪಾಯಿ ಕೊಡ್ತಾ ಇದ್ದಾರೆ. ಸೊ ಈ ರೀತಿ ಜನಗಳನ್ನ ಗಮನ ಸೆಳೀತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಬಿಟ್ಟು ಕೇಂದ್ರ ಈ ಒಂದು ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂತ ತಿಳಿಸಿದ್ದಾರೆ. ಇದು ಯಾವುದೇ ರೀತಿಯಾದಂಥ ಫೇಕ್ ನ್ಯೂಸ್ ಅಲ್ಲ, ಇದು ನಿಜವಾದ ನ್ಯೂಸು. ಪ್ರತಿ ತಿಂಗಳು ಕೂಡ ಉಚಿತವಾಗಿ 1-1 ಸಾವಿರ ರೂಪಾಯಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಕೇಂದ್ರ ಸರ್ಕಾರದಿಂದನೇ ತಿಳಿಸಿರುವಂಥದ್ದು. ಅನ್ಕೋತಾರೆ ಆಲ್ಮೋಸ್ಟ್ ಇದೇನು ಸುಳ್ಳು ನಿಜನೋ ಗೊತ್ತಿಲ್ಲ, ಕೊಡ್ತಾರಾ ನಿಜವಾಗ್ಲೂ ಅಂತ ಹೇಳ್ಬಿಟ್ಟು 100% ಪಕ್ಕಾ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಕೇಂದ್ರ ಸರ್ಕಾರದಿಂದನೇ ತಿಳಿಸಿರೋದು. ಆಲ್ರೆಡಿ ಇದ್ರ ಬಗ್ಗೆ ಎಲ್ಲ ಕೂಡ ಚರ್ಚೆ ಕೂಡ ನಡೀತಾ ಇದೆ, ಯಾವಾಗಿಂದ ಜಾರಿಗೆ ತರಬೇಕು, ಯಾರಿಗೆಲ್ಲ ಕೊಡಬೇಕಂತ ಹೇಳ್ಬಿಟ್ಟು. ಒಂದಂತೂ ನನಗನ್ಸೋದು ಮಟ್ಟಿಗೆ ಇಲ್ಲಿ ಯಾರಿಗೆಲ್ಲ ಕೊಡಲ್ಲ ಅಂತಂದರೆ ಸರ್ಕಾರಿ ನೌಕರರು, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರಿ ನೌಕರರು ಇರ್ತಾರಲ್ವ ಆಯಾ ಸ್ಟೇಟಲ್ಲಿ, ಸೊ ಅಂಥವರಿಗೆ. ಜೊತೆಗೆ ಇಂಡಿಯಾ ನಮ್ಮ ರಾಜ್ಯದಲ್ಲೂ ಯಾವ ರೀತಿ ಮಾಡಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರು ಅಂಥವ್ರು, GST pay ಮಾಡೋ ಅಂಥವ್ರಿಗೆ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಆ ರೀತಿ ರೂಲ್ಸ್ಗಳಿರ್ಬೋದು ಅನಿಸುತ್ತೆ. ಅದು ಯಾವ ಯೋಜನೆ, ಅದರ ಹೆಸರೇನು, ಅದು ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಅದ್ರ ಬಗ್ಗೆ ಇನ್ನೂ ಏನೂ ಕೂಡ ಸರ್ಕಾರದಿಂದ ಹೇಳಿಲ್ಲ. ಬಟ್ ಪ್ರತಿ ತಿಂಗಳು 1,000 ರೂಪಾಯಿನ ಕೊಡ್ತೀವಿ ಅನ್ನೋ ಒಂದು ಮಾತನ್ನು ಮಾತ್ರ ಹೇಳಿದ್ದಾರೆ. ಆಲ್ಮೋಸ್ಟ್ ಈ ಫೆಬ್ರವರಿನಲ್ಲಿ ನಾನು ಹೇಳ್ದಾಗೆ ಅದು ಯಾವ ಯೋಜನೆ, ಅದು ಯಾವಾಗಿಂದ ಜಾರಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಖಂಡಿತವಾಗ್ಲೂ ನಾನು ಬಂದ ತಕ್ಷಣ ತಿಳಿಸ್ಕೊಡ್ತೀನಿ ಅದು ಯಾವ ಯೋಜನೆ, ಹೇಗೆ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಈ ಯೋಜನೆನ ಜಾರಿಗೆ ತರ್ತಾ ಇದ್ದಾರೆ. ಇದಂತೂ ಎಲ್ಲರಿಗೂ ಕೂಡ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ gruhalakshmi ಯೋಜನೆ 2,000 ಆಯಿತು, ಇದೊಂದು 1,000 ಬರುತ್ತೆ, ಈಗ ಉಚಿತ ಅಕ್ಕಿ ಹಣ ಬರುತ್ತೆ, ಫ್ರೀಯಾಗಿ ಬಸ್ಸಲ್ಲಿ ಓಡಾಟ ಮಾಡ್ಬೋದು, ಅದನ್ನ ಮತ್ತು ಉಚಿತ ಕರೆಂಟ್ ಇದೆ. ಸೊ ಇಷ್ಟೆಲ್ಲ ಫೆಸಿಲಿಟಿ ಸಿಗುವಾಗ ಜೀವನ ನಡೆಸೋದಕ್ಕೆ ಬಡವರಂಥವ್ರಿಗೆ ತುಂಬ ಕಷ್ಟ ಆಗಲ್ಲ ನಮ್ಗೆ ಅನ್ಸಿದ ಮಟ್ಟಿಗೆ. ಸೊ ನಿಮಗೂ ಏನು ಅನಿಸುತ್ತೆ ಅನ್ನೋದನ್ನೇ ಹೇಳಿ. ಜೊತೆಗೆ ಈ ವಿಡಿಯೋ ನೋಡ್ತಾ ಇರುವಂಥವ್ರು ನಿಮಗೆ ಏನು ಅನಿಸುತ್ತೆ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಕಮೆಂಟ್ಗಳೇ ತುಂಬಾ ಇಂಪಾರ್ಟೆಂಟ್ ಆಗೋದು, ನಿಮ್ಮ ಒಂದು ಕಮೆಂಟ್ಗಳೇ ಸರ್ಕಾರಕ್ಕೆ ತಲುಪೋದು. ಯಾಕಂತಂದರೆ ಇವಾಗ ಆಲ್ಮೋಸ್ಟ್ ಹೇಳಬೇಕಂದ್ರೆ ನ್ಯೂಸ್ ಚಾನಲ್ಗಿನ್ನೂ ಕೂಡ ಅತಿ ಹೆಚ್ಚು ಜನ ಇವಾಗ ಆ್ಯಕ್ಟಿವ್ ಆಗಿರೋದು ಯೂಟ್ಯೂಬ್ಗಳಲ್ಲಿ, ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ. ಸೊ ಹಾಗಾಗಿ ಮೊಬೈಲ್ ತೆಗೆದ ತಕ್ಷಣ ಯೂಟ್ಯೂಬ್ ಓಪನ್ ಮಾಡ್ತಾರೆ, ಏನೇನು ಆಗ್ತಾ ಇದೆ ಇವತ್ತಿನ ದಿನಚರಿ ಎಲ್ಲ ಕೂಡ ಚೆಕ್ ಮಾಡ್ತಾ ಇರ್ತಾರಲ್ವ. ಸೊ ಹಾಗಾಗಿ ನಿಮ್ಮ ಅಭಿಪ್ರಾಯಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಈ ಒಂದು ಯೋಜನೆ ಬೇಕಾ ಬೇಡವಾ, ಇದರಿಂದ ಎಷ್ಟು ಲಾಭ ಆಗುತ್ತೆ, ನಿಮಗೆ ಎಷ್ಟು ಒಳ್ಳೆಯದಾಗುತ್ತೆ, ಏನೇ ಅನಿಸಿದ್ರು ಕೂಡ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಹೇಳ್ಬೇಕಂದ್ರೆ ಇದೊಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಇದಿಷ್ಟು ಕೇಂದ್ರ ಸರ್ಕಾರದ ಹೊಸ ಯೋಜನೆ ಆಯಿತು. ಇನ್ನು ಅನ್ನಭಾಗ್ಯ ಯೋಜನೆ ಹಣ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಅನ್ನಭಾಗ್ಯ ಯೋಜನೆ ಹಣ ಬಿಡುಗಡೆ ಆಗಿದೆ. ಇಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ ಒಂದು 3 ತಿಂಗಳದಾದರೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಈ ತಿಂಗಳಿಗೆ 4 ತಿಂಗಳ ಹಣ ಕೊಡಬೇಕಾಗಿತ್ತಲ್ವ, ಆಗಸ್ಟ್ ಕೊಟ್ಟಿದ್ದು, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 4 ತಿಂಗಳ ಹಣ ಬರಬೇಕಾಗಿತ್ತು ಉಚಿತ ಅಕ್ಕಿ ಹಣ. ಆದರೆ ಬರೀ ಇಲ್ಲಿ ಕೇವಲ ಒಂದು ತಿಂಗಳದ್ದು ಮಾತ್ರನೇ ಬಿಡುಗಡೆ ಮಾಡಿರೋದ್ರಿಂದ ಜನಗಳಿಗೆ ಖುಷಿನೂ ಆಗಲ್ಲ, ಒಂದು ರೀತಿ ಬೇಜಾರು ಕೂಡ ಅಂತಲೇ ಹೇಳ್ಬೋದು. ಯಾಕಂತಂದರೆ 4 ತಿಂಗಳು ಹಣದಲ್ಲಿ ಇವ್ರು ಒಂದೇ ಒಂದು ತಿಂಗಳು ಕೊಟ್ಟಿದ್ದಾರಲ್ವ, ಸೊ ಹಾಗಾಗಿ ಸ್ವಲ್ಪ ಬೇಜಾರು ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ಒಂದು 2-3 ತಿಂಗಳಾದರೂ ಬಿಡುಗಡೆ ಮಾಡಿದರೆ ಸ್ವಲ್ಪ ಖುಷಿ ಆಗ್ತಿತ್ತೇನೋ. ಬಟ್ ಇಲ್ಲಿ ಒಂದು ತಿಂಗಳದ್ದು ಬಿಡುಗಡೆ ಮಾಡಿದ್ದಾರೆ.
ಆದರೆ ಇಲ್ಲಿ ತುಂಬ ಜನಕ್ಕೆ ಇನ್ನೂ ಕೂಡ ಬಂದಿಲ್ಲ. ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ. ನಿಮಗೂ ಏನಾದರೂ ಬಂದಿಲ್ಲ ಅಂದರೆ ವೆಯ್ಟ್ ಮಾಡಿ, ಬರುತ್ತೆ. ಬಿಡುಗಡೆ ಆಗಿರೋದಂತೂ ನಿಜ, ಕೇವಲ ಒಂದು ತಿಂಗಳದ್ದು ಸೆಪ್ಟೆಂಬರ್ ಮಾತ್ರನೇ ಬಿಡುಗಡೆ ಆಗಿದೆ. ಸೊ ಹಾಗಾಗಿ ವೆಯ್ಟ್ ಮಾಡಿ, ಇನ್ನೂ ಒಂದು ವಾರ ವೆಯ್ಟ್ ಮಾಡಿ. ಇನ್ನೊಂದು ವಾರ ಆದಮೇಲೂ ಕೂಡ ಹಣ ಬರಲಿಲ್ಲ ಅಂದರೆ ನಿಮ್ಮ DBT ಸ್ಟೇಟಸ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಹಣ ಯಾವ ಸ್ಟೇಜಲ್ಲಿದೆ ಅಂದರೆ ಏನಾದರೂ ಪೇಮೆಂಟ್ ಪ್ರೋಸೆಸ್ ಅಂತ ಇದೆಯಾ, ಅಥವಾ ಏನಾದರೂ eKYC ಮಾಡಿಸಿ ಅಂತ ಏನಾದರೂ ಇದೆಯಾ ನಿಮ್ಮ ರೇಷನ್ ಕಾರ್ಡ್, ಅಥವಾ ನಿಮ್ಗೆ ಏನೇ ಪ್ರಾಬ್ಲಮ್ ಆಗಿದ್ರು ಕೂಡ ಅದು ಈ DBT ಸ್ಟೇಟಸಲ್ಲಿ ತೋರಿಸುತ್ತೆ. ಸೊ ಹಾಗಾಗಿ DBT ಸ್ಟೇಟಸ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಕನ್ಫರ್ಮಾಗಿ ಗೊತ್ತಾಗುತ್ತೆ ಹಣ ಬರುತ್ತೋ ಯಾವಾಗ ಬರುತ್ತೆ, ಏನಾದರೂ ತೊಂದರೆ ಆಗಿದೆಯಾ ಅಂತ ಹೇಳ್ಬಿಟ್ಟು. ಇನ್ನೊಂದು ವಾರ ಆದಮೇಲೂ ಕೂಡ ಬರಲಿಲ್ಲ ಅಂತಂದರೆ ಬರುತ್ತೆ, ಖಂಡಿತವಾಗ್ಲೂ ಬರುತ್ತೆ. ಬಟ್ ಹೋದ ಸರಿ ಈ ಗೃಹಲಕ್ಷ್ಮಿ ಯೋಜನೆ ಹಣ ತುಂಬ ಸ್ಪೀಡಾಗಿ ಬರ್ತಾ ಇದೆಯಲ್ಲ, ಆ ರೀತಿಯಾಗಿ ತುಂಬ ಫಾಸ್ಟ್ ಪ್ರೊಸೆಸ್ಸಾಗಿ ಬರ್ತಾ ಇಲ್ಲ, ತುಂಬ ಸ್ಲೋ ಆಗಿ ಬರ್ತಾ ಇದೆ. ಸೊ ಹಾಗಾಗಿ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಇದಿಷ್ಟು ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ಆಯಿತು. ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆಯೂ ಕೂಡ ಏನು ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿಲ್ಲ. ಒಂದಿಷ್ಟು ಕಮೆಂಟ್ ಬಂದಿದೆ, ಆ ಗೃಹಲಕ್ಷ್ಮಿ ಯೋಜನೆ ಹಣ ನಮಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಆ ಒಂದು ಲೆಕ್ಕದಲ್ಲಿ ನೋಡಿದರೆ ಮೇ ಬಿ ಬಿಡುಗಡೆ ಆಗಿರ್ಬೋದೇನೋ, ಬಟ್ ತುಂಬ ಕಡಿಮೆ ಫಲಾನುಭವಿಗಳಿಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ನಾನು ಒಂದು ಬೇರೆ ವೀಡಿಯೋಸ್ನ ನೋಡಿದೆ, ಅಲ್ಲೊಂದಿಬ್ಬರು ಕಮೆಂಟ್ ಮಾಡಿದರು ನಮಗೆ 16ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದು ನಿಜಾನೋ ಸುಳ್ಳೋ ಖಂಡಿತವಾಗ್ಲೂ ಗೊತ್ತಿಲ್ಲ, ಒಟ್ಟು ಅವ್ರು ಬಂದಿದೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಆಲ್ಮೋಸ್ಟ್ 99% ಏನು 100%ದಷ್ಟು ಜನಗಳು ನಮಗೆ ಬಂದಿಲ್ಲ ಅಂತಲೇ ಹೇಳ್ತಾ ಇರೋದು. ಸೊ ಹಾಗಾಗಿ ಬಂದಿದೆಯೋ ಇಲ್ವೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಇನ್ನು ಬಿಡುಗಡೆ ಆಗಿದ್ದಿದ್ರೆ ನೀವು ನೋಡ್ಬೋದು, 3-4 ಕಂತಿಂದನೂ ತುಂಬ ಸ್ಪೀಡಾಗಿ ಬರ್ತಾ ಇದೆ ಹಣ. ಸೊ ಹಾಗಾಗಿ ಬೇಗ ಬರ್ತಿತ್ತು. ಮೇ ಬಿ ಬಿಡುಗಡೆ ಆಗಿಲ್ಲ ಬಹುಶಃ ಅಂತ ಅನಿಸುತ್ತೆ. ಏನಾದರೂ ಅದ್ರ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಬಂತು ಅಂದರೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.